ಮಾಡ್ತಾ ಇದ್ದೆ ಯಾಕೆ ತೆಗಿಬೇಕು ಅಲ್ಲ ಯಾಕೆ ತೆಗಿಬೇಕು ಎಲ್ಲ ಗಾಡಿ ಯಾಕೆ ಮಾಡಬೇಕು ಯಾಕೆ ಮಾಡ್ಬೇಕು ರೋಡ್ ಮೊದಲು ಕೂಡ ಆಗಿತ್ತು ಪಬ್ಲಿಕ್ ನಾವು ಕೂಡ ಪಬ್ಲಿಕ್ ಗಾಡಿ ಯಾಕೆ ಮಾಡ್ಕೊಂಡು ಹೋಗ್ಬೇಕು ಅಲ್ಲ ನಾವು ಹೇಗೆ ಬೇಕಾದ್ರು ಹೋಗ್ತಿವಿ ನೀವ್ ಯಾರು ಹೋಗ್ತಿವಿ ಎಲ್ಲಿಗೆ ಊರವ್ರೆ ನಮ್ಮದು ಕೂಡ ಊರಾದ್ರೆ ನಿಮ್ಗೆ ಆಯ್ತು ನಮ್ಗೆ ನಮ್ಮ ಹತ್ರ ಹೇಳ್ಬೇಕು

ಏ ವೀಡಿಯೋನು ಮಲ್ಪ ಮಲ್ಪ ವಿಡಿಯೋ ಅನ್ಪಿ ಏನಾಯ್ತು ಈಗ ಓದೋದಕ್ಕೆ ಏನಾಯ್ತು ಸಮಸ್ಯೆ ಏನಾಯ್ತು ಅಂತ ಹೇಳಿ ಎಂತ ಸಮಸ್ಯೆ ಎಂತ ಸಮಸ್ಯೆ ಇಷ್ಟು ಜನರದ್ದು ನೀವು ಸುಮ್ಮನೆ ಎಂತ ಇದು ಮಾಡುದು Hey, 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 hey. <laughs>